ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ತಿನ್ನಂತಹ ಪಲ್ಯ ಮಾಡಿ ತೋರ್ಸಾಕತ್ತೀನಿ. ಇದು ಎಲ್ಲರಿಗೂ ಫೇವ್ರೇಟು, ಅಷ್ಟೊಂದು ಟೇಸ್ಟಿಯಾಗಿರ್ತೈತಿ. ನೀವು ಏನಂದ್ರೆ ಪೀಸ್ ಮಾಡ್ಕೊಂಡಾರ ತಿನ್ಬೋದು, ಇಲ್ಲಾಂದ್ರೆ ನೀವು ಹಂಗನ ನೀವು ರೊಟ್ಟಿ ಜೋಡಿ ತಿನ್ಬೋದು. ಈಗ ನೋಡ್ಬೋದು, ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಆದಮೇಲೆ ಕರಿಬೇವು, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣಗೆ ಕಟ್ ಮಾಡಿದ್ದಿರಬೇಕು. ಮತ್ತು ಈರುಳ್ಳಿ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಇರಲಿ ಇದಕ್ಕೆ, ಎಣ್ಣೆನೂ ಸ್ವಲ್ಪ ಮುಂದಿರಬೇಕು. ಈಗ ಚಲೋತ್ನಾಗಿ ಮಿಕ್ಸ್ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಒಂದು 5-6 ತೊಗೊಂಡು ಈ ಥರ ನೋಡ್ಬೋದು ಮಿಕ್ಸರ್ ಜಾರ್ನಾಗ ಹಾಕ್ಕೊಂಡು ಸಣ್ಣಗೆ ಮಾಡಿದ್ದನ್ನು ಹಾಕ್ಕೊಳಕತ್ತೀನಿ. ಖಾರ ಒಂದು ಸ್ವಲ್ಪ ಜಾಸ್ತಿನೇ ಇರ್ಬೇಕು ಇದಕ್ಕೆ, ಹುಳಿ, ಉಪ್ಪು, ಖಾರ ಎಲ್ಲ ಚಲೋ ಇರ್ಬೇಕಂದ್ರೆ ಮಸ್ತ್ ಆಗ್ತೈತಿ. ಈಗ ನಾನು ಖಾರ ಹಾಕ್ಕೊಂಡೆ ನೋಡ್ಬೋದು. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳೋಣ, ಹಸಿ ಸ್ಮೆಲ್ ಹೋಗ್ಬೇಕಿದು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳಣ್ರಿ. ಇದನ್ನು ಹಂಗನೂ ನೀವು ಟೀ ಜೊತೆ ತಿನ್ಬೋದು, ಅಂದರೆ ಪೀಸ್ ಮಾಡಿಕೊಂಡು. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಒಂದು ಸ್ವಲ್ಪ ಅರಿಶಿನದ ಪೌಡ್ರು ಕೂಡ ಹಾಕ್ಕೋಬೇಕು ನೋಡ್ಬೋದು. ಈಗ ಅರಿಶಿನದ ಪೌಡ್ರು ಮತ್ತು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಮೊದಲ ನಾನು ಹುಣಸೆ ಹಣ್ಣನ್ನ ಒಂದು ನಿಂಬೆ ಗಾತ್ರದಷ್ಟು ತೊಗೊಂಡು ತೊಳೆದು ರಸ ಮಾಡಿಟ್ಕೊಂಡೀನಿ, ಅದನ್ನು ಹಾಕ್ಕೋಬೇಕು ಇದಕ್ಕೆ. ಮತ್ತು ಬೆಲ್ಲನೂ ಹಾಕ್ಕೋಬೇಕು ಸ್ವಲ್ಪ. ಬೆಲ್ಲ, ಹುಳಿ ಎಲ್ಲನೂ ಇದ್ರೆ ಭಾರಿ ಮಸ್ತ್ ಆಗ್ತೈತಿ ಇದು ನೋಡ್ಬೋದು. ಈಗ ನಾನು ಹುಣಸೆ ಹಣ್ಣಿನ ರಸ ಹಾಕ್ಕೊಳಕತ್ತೀನಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಒಂದು ಸಾರಿ ಈ ಥರ ಮಾಡ್ಕೊಂಡು ನೋಡಿರಿ, ಸಖತ್ ಟೇಸ್ಟಿಯಾಗಿರ್ತೈತಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಮತ್ತು ಕಟಕ್ ರೊಟ್ಟಿ ಜೋಡಿನೂ ಮಸ್ತ್ ಆಗ್ತೈತಿ ಇದು. ಯಾರೆಲ್ಲ ಹೊಸದಾಗಿ ಯಾರಾದರೂ ನೋಡಾಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಆನ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬಂದು ಮುಟ್ತಾವೆ, ನೀವು ನೋಡ್ಬೋದು. ಈಗ ಬೆಲ್ಲ ಹಾಕ್ಕೊಂಡೆ ನೋಡ್ಬೋದು. ಈಗ ಬೆಲ್ಲ, ಹುಣಸೆಹಣ್ಣು, ನಿಂಬೆ ಗಾತ್ರದಷ್ಟು ನಾನು ಹುಣಸೆಹಣ್ಣು ತೊಗೊಂಡಿನಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ಬೆಲ್ಲ. ಈಗ ನೀರು ಹಾಕ್ಕೊಳಕತ್ತೀನಿ, ಸ್ವಲ್ಪ ನೀರು ಹಾಕ್ಕೋಬೇಕು. ಅಂದ್ರೆ ನಿಮಗೆ ಪೀಸಸ್ ಬೇಕಂದ್ರೆ ನೋಡ್ಕೊಂಡು ಹಾಕ್ಕೊಳ್ರಿ. ಒಂದು ಕಪ್ಪು ನೀವು ಕಡ್ಲೆ ಹಿಟ್ಟು ತೊಗೊಂಡ್ರಿ ಅಂದ್ರೆ ನಾವು 1.5 ಕಪ್ಪು ನೀರು ತೊಗೋಬೇಕಾಗುತ್ತೆ. ನಿಮ್ಗೆ ನೀರಾಗಿ ಅಂದ್ರೆ ಹಂಗೆ ನೀವು ಅನ್ನ ಜೋಡಿ ಹಚ್ಕೊಂಡು ತಿನ್ನಾಕ ಅಂದ್ರೆ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ, ಹಿಟ್ಟಿನ ಪ್ರಮಾಣ ಕಡಿಮೆ ಇರಬೇಕು. ಇಲ್ಲ ನೀವು ಒಂದು ಸ್ವಲ್ಪ ಗಟ್ಟಿ ಇರಲಿ ಅಂದ್ರೆ ನೀವು ಈ ಥರ ಮಾಡ್ಕೊಳ್ರಿ. ನಾನೀಗ ಮಾಡ್ಕೊಳಕತ್ತೇನಲ್ಲ ಈ ಥರ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಕುದಿ ಬರೋವಾಗ ನೋಡಿರಿ ಈ ಥರ ನೋಡ್ಬೋದು ನೀವು ಕೈ ಆಡ್ಸ್ಕೊತನೇ ಇರ್ಬೇಕು ಇದನ್ನು. ನಿಧಾನಕ್ಕೆ ಈ ಥರ ಹಾಕ್ಕೊತ ಹಿಟ್ಟು ಕೈ ಆಡಿಸ್ಬೇಕು, ಗಂಟೇನು ಆಗೋದಿಲ್ಲ, ಕೈ ಬಿಡಬಾರ್ದಷ್ಟೆ.
ಈಗ ನಾನು ಎಲ್ಲನೂ ಹಿಟ್ಟನ್ನ ಸ್ವಲ್ಪ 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 ಹಾಕ್ಕೊಳಕತ್ತೀನಿ ನೋಡ್ಬೋದು. ಈ ಥರ ಕೈ ತಿರುತ್ತಾನೆ ಇರಬೇಕಿದು. ನೀರ್ನಾಗ ಹಾಕಿ ಕಲಸಿದ್ರೆ ಈ ಟೇಸ್ಟ್ ಬರೋದಿಲ್ಲ, ಅದಕ್ಕೆ ಇದೇ ಥರನ ಮಾಡ್ಕೊಳ್ರಿ, ಟೇಸ್ಟ್ ಚೆನ್ನಾಗಿರ್ತೈತಿ. ಈಗ ನೋಡ್ಬೋದು, ಈ ಥರ ಕೈ ಆಡ್ಸ್ಕೊತಾನೆ ಇರಬೇಕು, ತುಂಬ ಚೆನ್ನಾಗಾಗ್ತೈತಿ. ಒಂದು ಸಾರಿ ಮಾಡ್ಕೊಂಡು ನೋಡಿರಿ. ನಿಮ್ಗೆ ಪೀಸ್ ಬೇಕಂದ್ರೆ ನೀವು ಪೀಸ್ನೂ ಸಹಿತ ಇದು ಆರಿಂದ ಮಾಡಿ ಆದಮೇಲೆ ಆರಿಂದ ನೀವು ಕಟ್ ಮಾಡ್ಕೋಬೋದು. ನೋಡ್ಬೋದು, ಈಗ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಕೈ ಬಿಡ್ಲಿಲ್ದಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಗಂಟು ಒಟ್ಟು ಆಗೋದಿಲ್ಲ, ಸೂಪರಾಗಿ ಬರ್ತೈತಿ. ಉಪ್ಪು, ಖಾರ, ಹುಳಿ ಎಲ್ಲನೂ ಇರುತ್ತೆ ಇದ್ರಾಗ. ಹೀಗಾಗಿ ಭಾರಿ ಮಸ್ತ್ ಇರ್ತೈತಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಗಂಟು ಆಗ್ತೈತಿ. ಮೊದಲನೇ ಸಲ ಮಾಡೋ ಮುಂದೆ ನೀವು ಒಂದು ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ಮಾಡಿರಿ. ಆ ವಿಡಿಯೋನ ಮತ್ತೊಮ್ಮೆ ಹಚ್ಚಿ ನೋಡಿ ಮಾಡಿರಿ. ಯಾಕಂತಂದ್ರೆ ಒಂದೇ ಸಾರಿ ನಿಮ್ಗೆ ಗಂಟು ಆಗುತ್ತಂತ ಭಯ ಇರುತ್ತೆ, ಹೀಗಾಗಿ ಗಂಟು ಆಗೋದಿಲ್ಲ ಅದು. ಕೈ ಈ ಥರ ಕೈ ಆಡ್ಸ್ಕೊತಾನೆ ಇದ್ರೆ ಗಂಟು ಆಗೋದಿಲ್ಲ. ನೋಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಈ ಥರ ತಿರ್ಕೊಂತಿರ್ಬೇಕಿದು. ನೋಡಿರಿ, ಒಟ್ಟು ಗಂಟಿಲ್ಲ. ಇದು ಇನ್ನೊಂದು ಸ್ವಲ್ಪ ಒಂದು 2-3 ನಿಮಿಷ ಚಲೋತ್ನಾಗ ಬೇಯಿಸ್ಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಂದ್ರೆ ಚಲೋ ಆಗೋದಿದು. ಇನ್ನೊಂದು ಸ್ವಲ್ಪ ಹೊತ್ತು ಕೈ ಆಡ್ಸ್ಕೊತ ಇರಬೇಕು. ಗೊತ್ತಾಗುತ್ತೆ ನಮಗೆ ಆಗೈತಿ ಅಂತ ಹೇಳಿ, ತಳ ಬಿಡುತ್ತೆ ಅಂದ್ರೆ ಆಗೈತಿ ಅಂತ ಅರ್ಥ. ನೋಡ್ಬೋದು, ಈಗ ಆಲ್ಮೋಸ್ಟ್ ಆಗೈತಿದು. ನಾ ಗ್ಯಾಸ್ ಆಫ್ ಮಾಡ್ಕೊತೀನಿ. ಇದು ಆರಿಂದ ಗಟ್ಟಿ ಆಕತಿ. ನೀವು ಕೊರಿದು ನೀವು ಪೀಸಸ್ ಥರ ಮಾಡ್ಕೋಬೋದು, ಹಿಂಗಾರ ತಿನ್ಬೋದು. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ.